ರಾಜ್ಯ ಹೆದ್ದಾರಿಗೆ ಸಂಬಂಧಿಸಿದ ಜಾಗದಲ್ಲಿ ಕಟ್ಟಲಾದ ಅನಧಿಕೃತ ಕಟ್ಟಡವನ್ನು ತೆರವು ಮಾಡಲು ಹೋದ ಸಂದರ್ಭದಲ್ಲಿ ಕಟ್ಟಡದ ಮಾಲೀಕರು ಸರ್ಕಾರಿ ಅಧಿಕಾರಿಗಳನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ ಘಟನೆ ಕುಮಟಾ ತಾಲೂಕಿನ ಸಂತೆಗುಳಿಯ ಉರ್ದು ಶಾಲೆಯ ಬಳಿ ನಡೆದಿದೆ.
ಕೊಡಮಡಗು ರಾಜ್ಯ ಹೆದ್ದಾರಿ 48ರಲ್ಲಿ ರಸ್ತೆ ಅಗಲೀಕರಣ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿದ್ದು, ಕುಮಟಾ ತಾಲೂಕಿನ ಸಂತೆಗುಳಿ ಉರ್ದು ಶಾಲೆ ಮುಂಭಾಗದಲ್ಲಿ ರಾಜ್ಯ ಹೆದ್ದಾರಿ 48ಗೆ ಸಂಬಂಧಿಸಿದ ಜಾಗದಲ್ಲಿ ಅನಧಿಕೃತ ಕಟ್ಟಡಗಳನ್ನು ಕಟ್ಟಲಾಗಿದೆ. ಇಲ್ಲಿ ಕಟ್ಟಡಗಳ ಮಾಲೀಕರಿಗೆ ನೋಟಿಸ್ ನೀಡಿ ನಂತರ ಅವುಗಳನ್ನು ತೆರವುಗೊಳಿಸಿ ಕೆಲಸ ಪ್ರಾರಂಭಿಸಿದ್ದು, ಸದರಿ ಜಾಗದಲ್ಲಿ ಅಬ್ದುಲ್ ಶುಕೂರ್ ಸಾಬ್ ಮತ್ತು ಅಲಿ ಸಾಬ್ ಅಬ್ದುಲ್ ಕರೀಂ ಸಾಬ್ ಇವರು ಕಟ್ಟಡಗಳನ್ನು ಕಟ್ಟಿಕೊಂಡು ವ್ಯಾಪಾರ ಮಾಡುತ್ತಾ ಬಂದಿದ್ದು, ಅವರಿಗೂ ಕಟ್ಟಡಗಳನ್ನು ತೆರವುಗೊಳಿಸುವ ಸಂಬಂಧ ಇಲಾಖೆಯಿಂದ ನೋಟಿಸ್ ನೀಡಲಾಗಿದೆ. ಆದರೆ ಅವರು ಇಲ್ಲಿಯವರೆಗೆ ತಮ್ಮ ಕಟ್ಟಡಗಳನ್ನು ತೆರವುಗೊಳಿಸದೇ ಇದ್ದುದರಿಂದ ಗುರುವಾರ ಬೆಳಗ್ಗೆ 10:15ರ ಸುಮಾರಿಗೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಮತ್ತು ಅವರ ಸಹಾಯಕ ಎಂಜಿನಿಯರ್ ಸೋಮನಾಥ ಭಂಡಾರಿ ಮತ್ತು ಇತರರು ಸೇರಿ ಸದರಿ ಕಟ್ಟಡ ತೆರವುಗೊಳಿಸಲು ಹೋದಾಗ ಸಂತೆಗುಳಿಯ ಮುಜಾಫರ್ ಅಬ್ದುಲ್ ಕರೀಂ ಸಾಬ್, ಮುನ್ಸೂರ್ ಅಬ್ದುಲ್ ಕರೀಂ ಸಾಬ್, ಅಬು ತಾಲಿಬ್ ಅಬ್ದುಲ್ ಕರೀಂ ಸಾಬ್ ಸೇರಿಕೊಂಡು ಮೋಹನ್ ನಾಯ್ಕ್ ಮತ್ತು ಸೋಮನಾಥ ಭಂಡಾರಿ ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು, ನಮ್ಮ ಕಟ್ಟಡ ಅಳಿಸಲು ನಿಮಗೆ ಯಾವ ಆರ್ಡರ್ ಇದೆ ಎಂದು ಹೇಳಿದ್ದಲ್ಲದೆ, ಸೋಮನಾಥ ಭಂಡಾರಿಯವರಿಗೆ ಎದೆಯ ಮೇಲೆ ಕೈ ಹಾಕಿ ದೂಡಿ ಹಾಕಿ ಮತ್ತೆ ಈ ಕಡೆ ಬಂದರೆ ನಿಮಗೆಲ್ಲ ಜೀವ ಸಹಿತ ಕೊಂದು ನಾಪತ್ತೆ ಮಾಡುತ್ತೇವೆ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ ಹಾಗೂ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುತ್ತಾರೆ ಎಂದು ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕುಮಟಾ ಪೊಲೀಸ್ ಠಾಣೆಯ ಪಿಎಸ್ಐ ರವಿಗುಡ್ಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. Canara Plus News, Kumta.